Hi hello friends, welcome back to my channel. ಇವತ್ತಿನ ಈ ವಿಡಿಯೋ ಏನಪ್ಪ ಅಂತಂದರೆ, ನವರಾತ್ರಿ ಪೂಜೆನ ಮಾಡ್ತಾ ಇರ್ತೀವಿ, ಅರ್ಧದಲ್ಲಿನೇ ನಮಗೆ ಪೀರಿಯಡ್ ಆಗಿಬಿಡತ್ತೆ. ಪೀರಿಯಡ್ಸ್ ಡೇಸಲ್ಲಿ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅಂತಲೇ ಗೊತ್ತಾಗಲ್ಲ. ನಮ್ಮ ಪೀರಿಯಡ್ ಆದ ತಕ್ಷಣ ಫುಲ್ ಟೆನ್ಷನ್ ಆಗಿಬಿಡ್ತೀವಿ, ಹಬ್ಬದ ಟೈಮಲ್ಲಿ ಈ ಥರ ಆಗಿಬಿಡ್ತಲ್ಲ ಅಂತ ಹೇಳಿ. ಮತ್ತು ನವರಾತ್ರಿ ಟೈಮಲ್ಲಿ ಉಪವಾಸ ಮಾಡ್ತಾ ಇರ್ತೀವಿ, ಮತ್ತು ಬನ್ನಿ ಮರದ ಪೂಜೆನೂ ಕಂಟಿನ್ಯೂ ಆಗಿ ಮಾಡ್ಕೊಂಬರ್ತಾ ಇರ್ತೀವಿ. ಸಡನ್ನಾಗಿ ನಮಗೆ ಪೀರಿಯಡ್ ಆದ ತಕ್ಷಣ ನಮಗೊಂದೇ ಸಲ ಕನ್ಫ್ಯೂಷನ್ ಆಗಿಬಿಡುತ್ತೆ. ಕಂಟಿನ್ಯೂ ಪೂಜೆ ಮಾಡ್ಕೊಂಬರ್ಬೇಕಾ ಅಥವಾ ಏನು ಇಲ್ಲಿಗೆ ಬಿಟ್ಬಿಡಬೇಕಾ, ಉಪವಾಸ ಕಂಟಿನ್ಯೂ ಮಾಡಬೇಕಾ ಬಿಡಬೇಕಾ ಅಂತಲೇ ಟೆನ್ಷನಲ್ಲಿ ಕನ್ಫ್ಯೂಷನ್ ಆಗಿಬಿಡ್ತೀವಿ ನಾವು. ಯಾಕಂದರೆ ಕೆಲವೊಬ್ಬರಿಗೆ ಸ್ಟಾರ್ಟಿಂಗಲ್ಲೇ, ಅಂದರೆ ಹಬ್ಬದ ಸ್ಟಾರ್ಟಿಂಗಲ್ಲೇ ಕೆಲವೊಬ್ಬರಿಗೆ ಪೀರಿಯಡ್ ಆಗಿಬಿಡುತ್ತೆ, ಅಂಥವ್ರಿಗೇನು ಟೆನ್ಷನ್ ಇರಲ್ಲ. ಬಟ್ ಈ ಒಂದು ಐದಾರು ದಿನ ಪೂಜೆ ಮಾಡಿ ತದನಂತರ ನಮಗೇನಾದ್ರು ಪೀರಿಯಡ್ ಆಗಿಬಿಟ್ರೆ ಕನ್ಫ್ಯೂಷನ್ ಆಗಿಬಿಡ್ತೀವಿ ನಾವು. ಆದರೆ ಏನು ಮಾಡೋದು, ಇದೆಲ್ಲ ಹೆಣ್ಮಕ್ಳಿಗೂ ಕಾಮನ್, ಇದು ನ್ಯಾಚುರಲ್, ಇದು ಏನೂ ಮಾಡೋಕ್ಕಾಗಲ್ಲ. ನೋಡಿ, ಈ ನವರಾತ್ರಿ ಟೈಮಲ್ಲಿ ಹಬ್ಬದ ಟೈಮಲ್ಲಿ 3-4 ದಿನ ನೀವು ಪೂಜೆನ ಮಾಡಿಬಿಟ್ಟಿರ್ತೀರಿ. ಆ ಟೈಮಲ್ಲಿ ಡೇಟ್ ಬಂದುಬಿಡುತ್ತೆ. ಆವಾಗ ಏನು ಮಾಡಬೇಕು ಅಂದರೆ, ನೀವು ಯಾವ ದಿನ ಡೇಟ್ ಆಗಿರ್ತೀರಲ್ಲ ಆ ದಿನದಿಂದ 5 ದಿನದ ತನಕ ಪೂಜೆ ಮಾಡಬೇಡಿ. ನಿಮಗೆ ಬಿಟ್ಟು ಬೇರೆಯವರು ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವರು, ನಿಮ್ಮ ಗಂಡ ಅಥವಾ ಅತ್ತೆ, ಮಕ್ಕಳು, ತಂಗಿ, ತಮ್ಮ ಯಾರು ಇರ್ತಾರಲ್ಲ ಅವ್ರ ಕಡೆ ನೀವು ಯಾವ ಥರ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಮಾಡಿರ್ತೀರಿ ಮೊದಲು, ಆ ಥರ ಅವರಿಗೆ ನೀವು ಹೇಳಿ ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳಿ ಅವ್ರ ಹತ್ರ ಈ ಥರ ಪೂಜೆನ ಮಾಡಿಸ್ಬೋದು. ಅದಾದಮೇಲೆ ನೀವು 5ನೇ ದಿನ ಏನು ತಲೆ ಸ್ನಾನ ಮಾಡ್ತೀರಲ್ವ, ಮತ್ತೆ ಅವತ್ತಿಂದ ಪೂಜೆನ ಮತ್ತೆ ಶುರು ಮಾಡ್ಬೋದು. ಶುರು ಮಾಡಿದ್ರೆ ನಿಮಗೆ ಖಂಡಿತ ಪೂಜೆ ಫಲ ಸಿಕ್ಕೇ ಸಿಗುತ್ತೆ. ಇನ್ನು ನವರಾತ್ರಿಯಲ್ಲಿ ಎಲ್ಲ ದಿನವೂ ಪೂಜೆ ಮಾಡ್ತೀರ, ಆದರೆ ಲಾಸ್ಟ್ 4 ದಿನನೋ ಅಥವಾ 3 ದಿನನೋ ಇರಬೇಕಾದ್ರೆ ನಿಮಗೆ ಡೇಟ್ ಆಗಿಬಿಡುತ್ತೆ. ಮತ್ತು ಲಾಸ್ಟ್ ಟೈಮಲ್ಲಿ ಏನೇ ಇದ್ದರೂ ನಮಗೆ ಮೇಯ್ನ್ ನವರಾತ್ರಿಲಿ ವಿಜಯದಶಮಿ ಮತ್ತು ಅಷ್ಟಮಿನೇ ಮೇಯ್ನ್ ನಮಗೆ ಪೂಜೆ ದಿನ. ನಮಗೆ 9ನೇ ದಿನವೇ ಪೂಜೆ ಮಾಡೋಕ್ಕೆ ಆಗಲಿಲ್ವಲ್ಲ ಅಂಥೇಳಿ ಟೆನ್ಷನ್ ಮಾಡ್ಕೊಳ್ಳೋದು ಸಹಜ. ಬಟ್ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಫಸ್ಟ್ ಡೇ ಏನು ನೀವು ಸಂಕಲ್ಪಪೂರ್ವಕವಾಗಿ ಪೂಜೆನ ಸ್ಟಾರ್ಟ್ ಮಾಡಿರ್ತೀರ ನವರಾತ್ರಿಲಿ, ಹಾಗಾಗಿ ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನವರಾತ್ರಿಲಿ ನಿಮಗೆ 9ನೇ ದಿನ ಸಿಗಲಿಲ್ಲ ಅಂದರೂ 11, 12ನೇ ದಿನ ಅಂತೂ ಇದ್ದೇ ಇರುತ್ತೆ. ಸೊ ನೀವು ಅವಾಗ ಹೋಗಿ ನಿಮ್ಮ ಡೇಟ್ ಮುಗಿದ ಮೇಲೆ ಪೂಜೆ ಮಾಡಿಕೊಂಡು ಬರಬಹುದು. ಆದರೆ ನವರಾತ್ರಿ ಮೊದಲನೇ ದಿನ ಏನು ನೀವು ಪೂಜೆ ಸ್ಟಾರ್ಟ್ ಮಾಡಿರ್ತೀರಲ್ವ, ಆ ಪೂಜೆನ ಮಾತ್ರ ಸಂಕಲ್ಪಪೂರ್ವಕವಾಗಿ ಸ್ವಚ್ಛ ಮನಸ್ಸಿಂದ, ಶ್ರದ್ಧೆಯಿಂದ, ನೀತಿ ಮಾರ್ಗದಿಂದ ನೀವು ನಿಮ್ಮನ್ನು ನೀವು ತಾಯಿಗೆ ಅರ್ಪಿಸ್ಕೊಂಡಿದ್ದೇ ಆದರೆ, ತಾಯಿ ಪೂಜೆನ ಒಳ್ಳೆ ಮನಸ್ಸಿಂದ ನೀವು ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಪೂಜೆಗೆ ತಾಯಿ ಫಲ ಕೊಟ್ಟೇ ಕೊಡ್ತಾಳೆ, ನಿಮ್ಮ ಪೂಜೆಗೆ ಫಲ ಸಿಕ್ಕೇ ಸಿಗುತ್ತೆ. ಇದ್ರಲ್ಲ ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.